ವಿದ್ಯಾರ್ಥಿಗಳೇ, ನಾವಿವತ್ತು ಅಮೀಬಾದ ಬಗ್ಗೆ ತಿಳ್ಕೊಳ್ಳುವ. ಅಮೀಬಾ ಸೃಷ್ಟಿ ಪ್ರೊಟಸ್ಟಕ್ಕೆ ಸೇರಿದ ಒಂದು ಸೂಕ್ಷ್ಮ ಏಕಕೋಶೀಯ ಜೀವಿಯಾಗಿದೆ. ಇದು ಚಲನವಲನೆಗಾಗಿ ಮಿಥ್ಯಪಾದವನ್ನು ಉಪಯೋಗಿಸಿಕೊಳ್ತದೆ. ಇದು ಎಲ್ಲೆಲ್ಲ ಕಂಡು ಬರ್ತದಂದರೆ ಹಳ್ಳ, ಕೆರೆ, ಹೊಂಡ ಮತ್ತು ತೇವಾಂಶಯುಕ್ತ ಪ್ರದೇಶಗಳಲ್ಲಿ ಇದು ಕಂಡು ಬರ್ತದೆ. ಅಮೀಬಾದ ಪೋಷಣೆಯ ಇದಿದೆಯಲ್ಲ, ಅದು ಹೋಲೋಜೋಯಿಕ್ ಪ್ರಕಾರದ್ದಾಗಿದೆ. ಅದು ಆಹಾರ ಹೇಗೆ ಗ್ರಹಣ ಮಾಡ್ತದಂದರೆ ಕೃತಕ ಪಾದ ಅಥವಾ ಮಿಥ್ಯ ಪಾದಗಳಿಂದ ಆಹಾರವನ್ನು ಸುತ್ತಿಗೆ ಅಂದರೆ ಸುತ್ತಿ ಒಳ ತೆಗೆದುಕೊಂಡು ಒಳ ತೆಗೆದುಕೊಳ್ಳುತ್ತದೆ ಆಹಾರ ಗ್ರಹಣ. ಜೀರ್ಣಕ್ರಿಯೆ ಆಹಾರ ರಸಕೋಶದಲ್ಲಿ ಅಂದರೆ ಕಿಣ್ವಗಳು ಅಥವಾ ಎನ್ಸೈಮ್ಗಳು ಸಂಕೀರ್ಣ ಆಹಾರವನ್ನು ಸರಳ ಪದಾರ್ಥಗಳಾಗಿ ಪರಿವರ್ತಿಸುತ್ತವೆ. ಆಮೇಲೆ ಅದನ್ನು ಹೀರಿಕೊಳ್ತದೆ. ಅಂದರೆ ಜೀರ್ಣವಾದ ಪೋಷಕಾಂಶಗಳು ಆಹಾರ ನಿರ್ವ ನಿರ್ವಾತ ಅಥವಾ ಫುಡ್ ವ್ಯಾಕ್ಯೂಲ್ದಿಂದ ಹೊರಗೆ ಬಂದು ಅಮೀಬಾದ ಜೀವದ್ರವ್ಯ ಅಥವಾ ಕೋಶದ್ರವ್ಯ, ಅದಕ್ಕೆ ಸೈಟೋಪ್ಲಾಸಮ್ ಅಂತ ಸಹ ಹೇಳ್ತಾರೆ, ಅದರಲ್ಲಿ ಸೇರಿಕೊಳ್ತದೆ. ಆಮೇಲೆ ಅನುಸರಣ ಅಸಿಮಿಲೇಷನ್ ಅಂದರೆ ಹೀರಿಕೊಂಡ ಪೋಷಕಾಂಶಗಳನ್ನು ಅಮೀಬಾ ತನ್ನ ಚಟುವಟಿಕೆಗಳು ಮತ್ತು ಬೆಳವಣಿಗೆಗೆ ಬಳಸಲಾಗುತ್ತದೆ. ಮತ್ತು ವಿಸರ್ಜನೆ ಅಂದರೆ ಜೀರ್ಣವಾಗದ ಆಹಾರದ ತ್ಯಾಜ್ಯಗಳನ್ನು ಅಮೀಬಾವು ಕೋಶ ಪೊರೆ ಅಥವಾ ಕೋಶ ಪಟಲ, ಅದಕ್ಕೆ ಸೆಲ್ ಮೆಂಬ್ರೇನ್ ಅಂತ ಸಹ ಹೇಳ್ತಾರೆ, ಅದರ ಮೂಲಕ ಹೊರಹಾಕುತ್ತದೆ. ಇದರಲ್ಲಿ ಇದು ಫ್ಲ್ಯಾಶ್ ಕಾರ್ಡ್ ಇದು ಲಿಂಕ್ ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಟ್ಟಿದ್ದೀನಿ, ಮತ್ತು ವರ್ಡ್ ವಾಲ್ ಇದು ಲಿಂಕು, ಇದನ್ನು ಸಹ ಚೆನ್ನಾಗಿ ನೋಡಿ. ಅದಾದ ನಂತರ ಇದರ ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನ ಮಾಡಿ. ವರ್ಡ್ ವಾಲಲ್ಲಿ ನೀವು ಆಟ ಆಡಿ ಇದರ ಪ್ರಶ್ನೆಯನ್ನು ಉತ್ತರಿಸ್ಬೋದು.